Congress.
Congress BJP?
ನಾವು congress, congress ಫಸ್ಟ್ ಇಂದ congress, ಇವಾಗೂ congress. ಬಿಜೆಪಿ ಹಾಕಲ್ಲ ನಾವು.
ಯಾಕೆ ಯಾಕೆ?
ಹಾಕಲ್ಲ, ನಮ್ಗೆ ಆಗಲ್ಲ ಬಿಜೆಪಿ ಅಂದ್ರೆ.
ಯಾಕೆ, ಏನ್ ಮಾಡಿದಾರೆ ಬಿಜೆಪಿ?
ಆಗಲ್ಲ, ಫಸ್ಟ್ ಇಂದಾನೆ.
ಯಾಕೆ?
ಫಸ್ಟ್ ಇಂದಾನೆ ಆಗಲ್ಲ ಅಷ್ಟೇ.
ಈಗ
Congress, ಓನ್ಲಿ Congress.
Congress ಅಲ್ಲಿ ಫುಲ್ ಫೈಟಿಂಗ್ ಆಯ್ತಲ್ಲ ಇಲ್ಲಿ.
ಏನನ್ನ ಆಗ್ಲಿ, ನಾವು congress ಅಷ್ಟೇ.
ಈಗ ರಾಹುಲ್ ನೇತೃತ್ವದಲ್ಲಿ congress, ಮಲ್ಲಿಕಾರ್ಜುನ್ ಖರ್ಗೆ?
ಯಾರನ್ನ ಬರ್ಲಿ ಮೇಡಮ್, ನಮ್ congress ಹಾಕೋದು ಅಷ್ಟೇ.
ಯಾರ್ ಕ್ಯಾಂಡಿಡೇಟ್ ಇಲ್ಲಿ ಈಗ congress ಗೆ?
ಕೊತ್ತೂರ್ ಮಂಜು, ಕೊತ್ತೂರ್ ಮಂಜು.
ಏ, ನೀವಿನ್ನೂ ಅಪ್ಡೇಟೇ ಆಗಿಲ್ಲ. ಗೌತಮ್ ಅಂತ ಹೊಸ ಮುಖ.
ಎಲ್ಲ ನಮ್ಗಿರೋದು ಇವಾಗ congress.
ಈಗ ಹೊಸಬ್ರು ಬಂದ್ರು ಪರವಾಗಿಲ್ಲ, congress ಬೇಕು.
congress ಬೇಕು.
ನಿಮ್ಮ ಹೆಸರೇನ್ ಸರ್?
ಅಫ್ಜಲ್ ಅಂತ ಮೇಡಮ್.
ಈಗ ಈ ಸತಿ ಎಲೆಕ್ಷನ್ ಅಲ್ಲಿ ನಿಮ್ಮ ಆಲೋಚನೆ ಏನು?
ನಮ್ಮ ಆಲೋಚನೆ congress ಗೆ ಓಟ್ ಹಾಕ್ತೀವಿ ಮೇಡಮ್.
ಕಾರಣ?
ಕಾರಣ ಏನು ಇಲ್ಲ, ಎಲ್ಲ ಬಡವ್ರಿಗೆ ಇದು ಮಾಡಿ ಹೆಲ್ಪ್ ಮಾಡಿದ್ದಾರೆ ಜಾಸ್ತಿ.
ಗ್ಯಾರಂಟಿ ಫ್ರೀ. ಈಗ ಫ್ರೀ ಯೋಜನೆ ಕೊಟ್ಟಿದ್ದಕ್ಕೆ ಸೋಮಾರಿಗಳಾಗಿದ್ದಾರೆ ಅಂತ ಕೆಲವ್ರು ಹೇಳ್ತಾರೆ.
ಯಾರು ಸೋಮಾರಿಗಳಾಗಿಲ್ಲ ಮೇಡಮ್. ಹಾಂ, 2000 ಏನ್ ದಿನಕ್ಕೆ 2000 ನೆಲ್ಲ ಒಂದು ತಿಂಗಳಿಗೆ 2000 ಕೊಟ್ರೆ ಏನಾದ್ರು ಇದಾಗ್ತಾರ? ಏನಾಗಲ್ಲ. ಏನೋ ಒಂದು ಹೆಲ್ಪ್ ಆಗುತ್ತೆ ಬಡವ್ರಿಗೆ ಅಷ್ಟೇ.
ಈಗ ತಾತ್ಕಾಲಿಕವಾಗಿ ಹಿಂಗ್ ಕೊಟ್ರೆ ಆಗಲ್ಲ, ಬೇರೆ ಯೋಜನೆಗಳನ್ನ ಕೊಡ್ಬೇಕಾಗಿತ್ತು. ಈ ತರ ಫ್ರೀ ಕೊಟ್ರೆ ಜನ ಸೋಮಾರಿಗಳಾಗ್ಬಿಡ್ತಾರೆ. ಈಗ ಸರ್ಕಾರದ ಹತ್ರ ಬೇರೆ ಕೆಲಸ ಮಾಡಕ್ ದುಡ್ಡಿಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ತಿದಾರಲ್ಲ.
ಏನ್ ಕೆಲಸ ಮಾಡಕ್ ದುಡ್ಡಿಲ್ಲ ಮೇಡಮ್, ಎಲ್ಲ ಮಾಡಿ ಮಾಡಿ ಎಲ್ಲ ಸಾಲ ಮಾಡ್ಬಿಟ್ಟಿದಾರಲ್ಲ. ಏನ್ ಮಾಡೋದು ಇವಾಗ? ಎಲ್ಲ ನಾವೇ ಕಟ್ಬೇಕಲ್ಲ ಟ್ಯಾಕ್ಸ್ ಮುಖಾಂತರ.
ಈಗ
congress ಇರುವಾಗ ಅದೇನೇ ಇರ್ಲಿಲ್ಲ ಅಲ್ಲ, ಇವಾಗ ಬಿಜೆಪಿ ಬಂದ್ಮೇಲೆ ಹಿಂಗಾಗಿದೆ ಅಲ್ಲ.
ಈಗ ಫ್ರೀ ಯೋಜನೆ ಅಂತ ಸಾಲ ಮಾಡಿದಾರೆ ಅಂತ ಬಿಜೆಪಿ ಅವ್ರು ಹೇಳ್ತಾರಲ್ಲ, congress ಅವ್ರು ಸಾಲ ಮಾಡ್ತಿದ್ದಾರೆ ಅಂತ.
ಎಲ್ ಮಾಡಿದಾರೆ ಮೇಡಮ್? 10 ವರ್ಷದಿಂದ ಮಾಡಿರೋದು ಇವಾಗ ತೀರ್ಸ್ತಾವ್ರಲ್ಲ.
ಈಗ ನಿಮ್ಮ ಆಲೋಚನೆ ಅಂದ್ರೆ ನೀವೀಗ ಪಕ್ಷನೇ ಮುಖ್ಯ, ನಿಮ್ಗೆ ವ್ಯಕ್ತಿ ಮುಖ್ಯ ಅಲ್ಲ. ಈ ಸತಿ ಎಲೆಕ್ಷನ್ ಅಲ್ಲೂ ಅದೇ ಆಲೋಚನೆ ನಿಮ್ಗೆ.
ಮುಖ್ಯ ಇಲ್ಲ ಅಷ್ಟೇ ಮೇಡಮ್. congress
congress ಅಲ್ಲಿ ಫೈಟಿಂಗ್ ಆಯ್ತಲ್ಲ, ಅದ್ ಬೇಜಾರಾಯ್ತಾ ನಿಮ್ಗೆ ಏನಾದ್ರು?
ಏನು ಬೇಜಾರಿಲ್ಲ ಮೇಡಮ್, ಅವ್ರೇನಾದ್ರೂ ಮಾಡ್ಕೊಳ್ಳಿ, congress ಇದ್ರೆ ಸಾಕು.
ಯಾರು, ರಾಹುಲ್ ಗಾಂಧಿನ ಖರ್ಗೆ ನೇತೃತ್ವದಲ್ಲ?
ಇಲ್ಲ, ರಾಹುಲ್ ಗಾಂಧಿ ಬಂದ್ರೆ ಸ್ವಲ್ಪ ಒಳ್ಳೇದು.
ಯಾರು ಕ್ಯಾಂಡಿಡೇಟ್ congress ಅಲ್ಲಿ? ಗೌತಮ್ ಅಂತ ಹೊಸಬ್ರು.
ಇರ್ಲಿ ಬಿಡಿ ಮೇಡಮ್, congress ಎಲ್ಲಿದ್ರೂ congress ಇರ್ಲಿ.
ಕೊತ್ತೂರು ಮಂಜುನಾಥ್ ಫಾಲೋವರ್ಸ್ ನೀವು, congress ಓಟ್ ಹಾಕೋದು ಅಷ್ಟೇ.
ಎಸ್ ಮೇಡಮ್, ಅಷ್ಟೇ
ಕಣ್ ಮುಚ್ಕೊಂಡ್ ಹಿಂಗ್ ನೋಡೋದಷ್ಟೇ.
ಅಷ್ಟೇ ಮೇಡಮ್.
ಏನ್ ಸರ್ ಆರಾಮಾಗಿ ಕೂತ್ ಬಿಡಿದೀರಾ? ಏನ್ ನಿಮ್ ಹೆಸರು?
ಶಂಕರಪ್ಪ ಅಂತಮ್ಮ.
ಏನ್ ರಾಜಕೀಯದ ಬಗ್ಗೆ ಚರ್ಚೆ ಮಾಡ್ತಿದ್ರಾ ಅಥವಾ ಸಮಸ್ಯೆಗಳ ಬಗ್ಗೆನಾ ನಿಮ್ಮೂರಲ್ಲಿರೋದು?
ಇಲ್ಲ, ನಾವೇನೋ ಮಾತಾಡ್ತಾ ಇದ್ದೀವಿ.
ಹೆಂಗಿದೆ ರಾಜಕೀಯದ ಬಿಸಿ? ಬಿಸ್ಲಂತೂ ತಲೆ ಸುಡ್ತಾ ಇದೆ ಕೋಲಾರದಲ್ಲಿ. ಕೋಲಾರ ರಾಜಕೀಯ ಏನ್ ಹೇಳ್ತಿದೆ ಸರ್?
ಏನಮ್ಮ ಎಲ್ಲ ಇದೆ ಇವಾಗ ಸದ್ಯಕ್ಕೆ. ಇನ್ನ ಇದು ಒಂದೇ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಇದೆ ಇವಾಗ ಸದ್ಯಕ್ಕೆ. ನೋಡೋಣ, ಇನ್ನ ಟೈಮ್ ಇದೆ.
ಏನ್ ಬಣ ರಾಜಕೀಯ ಜೋರಾಗಿ ನಡೀತಾ ಇತ್ತಲ್ಲ, ಏನ್ ಅನ್ಸುತ್ತೆ ನಿಮ್ಮೂರಲ್ಲಿ ಇಷ್ಟೊಂದ್ ಕಿತ್ತಾಟ ಆಗುತ್ತೆ ಟಿಕೆಟ್ಗೆ?
ಟಿಕೆಟ್ ಟಿಕೆಟ್ ಆಯ್ತಲ್ಲ. ಹ್ಞೂ
ಅಲ್ಲ, ಕಿತ್ತಾಟ ನಡೀತಿತ್ತಲ್ಲ ಅವಾಗೇನ್?
ಹ್ಞೂ ಅವಾಗ ಏನು ಯಾರಿಗಾಗ್ತದೆ ನೋಡೋಣ, ಯಾರಿಗಾಗ್ತದೆ ನೋಡೋಣ ಅಂತೆಲ್ಲ ಕಾದಿದ್ರು. ಇವಾಗ ಆಗೋದ್ರು ತಣ್ಣಗಾಗೋದ್ರು ಎಲ್ಲಾನು.
ತಣ್ಣಗಾದ್ಮೇಲೆನೆ ಇರೋದು ಒಳೆಟಿನ್ ಭೀತಿ ಅಲ್ವಾ? ಯಾರ್ಯಾರು ಏನೇನ್ ಸ್ಕೆಚ್ ಹಾಕ್ತಾರೆ ಯಾರಿಗ್ ಗೊತ್ತಿರುತ್ತೆ.
ಅದು ಸರಿ.
ನಿಮ್ ಪ್ರಕಾರ ಏನ್ ಯೋಚನೆ ಮಾಡಿ ಓಟ್ ಹಾಕ್ತೀರಾ ಕೋಲಾರದಲ್ಲಿ ಈ ಸಲ ನೀವು?
ನಾವು ಬಿಜೆಪಿನೇ.
ಹೌದಾ?
ಹ್ಞೂ, ನಾವು ಬಿಜೆಪಿ ಎಲ್ಲ ಎಲ್ಲ ಕರೆಕ್ಟ್ ನಡೀತಾ ಇದೆ, ನಮಗೆಲ್ಲ ಇಡಿಸ್ತೀವಿ ಇವಾಗ ಬಿಜೆಪಿ ಹಾಕ್ಸೋಣ ಅಂತ.
ಕಾರಣ?
ನಾವು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಾಜಿ. ಹ್ಞೂ.
ಅಲ್ಲ, ಈಗ ಹಾಲಿ ಸಂಸದರು ಬಿಜೆಪಿ ಅವರು ಇದಾರಲ್ಲ, 5 ವರ್ಷ ಅವ್ರ ಏನ್ ಕೆಲಸ ಮಾಡಿದ್ದಾರೆ? ತೃಪ್ತಿ ತಂದಿದ್ಯಾ ನಿಮ್ಗೆ ಅವ್ರು ಮಾಡಿದ ಕೆಲಸ?
ಆ?
5 ವರ್ಷ
ಹ್ಞೂ, ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಹ್ಞೂ.
ಸರ್, ನಿಮ್ ಹೆಸರು?
ಸುಧಾಕರ್ ಅಂತ.
ಸುಧಾಕರ್ ಅಂದ್ರೆ ಫುಲ್ ಫೇಮಸ್ ರೀ ಇಲ್ಲಿ ಕೋಲಾರದಲ್ಲಿ ಅಲ್ವಾ? ರಾಜೀನಾಮೆ ಎಲ್ಲ ಕೊಡಕ್ ಹೋಗಿದ್ರಲ್ಲ ಮೊನ್ನೆ. ನೀವು ಅಂದ್ರೆ ಏನ್ ಆಲೋಚನೆ ಮಾಡ್ತೀರಾ ಈ ಸಲ ವೋಟ್ ಮಾಡುವಾಗ?
ವೋಟ್ ಮಾಡ್ತೀವಿ ಅಷ್ಟೇ.
ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು, ಮೋದಿ ವರ್ಚಸ್ಸು, ನಮ್ಗೊಂದ್ ಚಾನ್ಸ್ ಕೊಡಿ ಅಭಿವೃದ್ಧಿ ಮಾಡಕ್ಕೆ ಅಂತ ಕೇಳೋದು, ಹೊಸ ಮುಖ congress ಅವ್ರು ಮಣೆ ಹಾಕಿದ್ದಾರೆ, ಬಿಜೆಪಿ ಕ್ಯಾಂಡಿಡೇಟ್ ಚೇಂಜ್ ಮಾಡಿ ಸತಿ ಜೆಡಿಎಸ್ ಇಂದ ಮೈತ್ರಿಯಾಗಿ ನಿಲ್ಸಿದ್ದಾರೆ. ಸೊ ಇದೆಲ್ಲ ಕೋಲಾರದಲ್ಲಿ ನಡೀತಾ ಇದೆ ಭಾಗದಲ್ಲಿ. ನಿಮ್ಮ ಆಲೋಚನೆ ಏನಿಗೆ ವೋಟ್ ಮಾಡುವಾಗ?
ಮೇಡಮ್, ಕಟ್ಟಿಬ ನಾವು ವೋಟ್ ಮಾಡ್ತೀವಿ.
ವೋಟ್ ಮಾಡ್ಲೇಬೇಕು, ವೋಟ್ ಮಾಡ್ದಂಗ ಇರಂಗ್ ಹಿಂಗಾಗತ್ತೆ.
ಯಾರಿಗಂತ ಆಮೇಲೆ ಹೇಳ್ತೀವಿ, ಇವಾಗ ಹೇಳಲ್ಲ.
ಯಾರಿಗೆ ಅಂತ ಹೇಳ್ಬೇಡಿ, ನಿಮ್ಮ ಆಲೋಚನೆ ಏನು ವೋಟ್ ಮಾಡುವಾಗ? ಇಷ್ಟು ನಾನು ಲಿಸ್ಟ್ ಕೊಟ್ನಲ್ಲ, ಇದ್ರಲ್ಲಿ ಏನ್ ಯೋಚನೆ ಮಾಡ್ತೀರಾ?
ಒಳ್ಳೆಯವ್ರು ನೋಡ್ಬಿಟ್ಟು ಆಯ್ಕೆ ಮಾಡ್ತೀವಿ ಅಷ್ಟೇ.
ಅಂದ್ರೆ ಈಗ ನಿಮ್ಗೆ ವ್ಯಕ್ತಿ ಮುಖ್ಯ, ಪಕ್ಷ ಅಲ್ಲ.
ಹೌದೌದು ಹೌದು.
ಏನ್ ಅಭಿವೃದ್ಧಿ ಆಗ್ಬೇಕು ಕೋಲಾರದಲ್ಲಿ ಅನ್ಸುತ್ತೆ ನಿಮ್ಗೆ? ಈಗ ನೋಡಿ, ನೀರಾವರಿ KC valley extension ಮಾಡ್ತೀವಿ ಅಂದ್ರು ಎಷ್ಟ್ ವರ್ಷ ತಗೊಂಡ್ರು, ಕುಡಿಯೋಕ್ ನೀರಿಲ್ಲ ಅಂತ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ. ಇಲ್ಲಿ ಕೃಷಿ ಅಂದ್ರೆ ಈಗ ಮಾವು ಬೆಳಿತೀರಾ, ಟೊಮೆಟೊ ಬೆಳಿತೀರಾ, ಅದಕ್ಕೆ ಸರಿಯಾಗಿ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ.
ಹೌದು ಮೇಡಮ್.
ರಸ್ತೆಗಳು.
ಮೇಡಮ್, ಎಲ್ಲಾನು ಅಭಿವೃದ್ಧಿ ಆಗ್ಬೇಕು ಅಷ್ಟೇ, ಯಾವ್ದು ಅಂತ ನಾವ್ ಹೇಳಕ್ಕಾಗಲ್ಲ. ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಅದು ಇಂಪಾರ್ಟೆಂಟ್.
ಅಲ್ಲಿಂದ.
ಸರ್, ನಿಮ್ ಹೆಸರೇನು?
ಸುರೇಶ್ ಬಾಬು ಮೇಡಮ್.
ಈಗ ಕೋಲಾರದಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಸರ್, ನಾನು ಬಂದಾಗಿಂದ ನೋಡ್ತಾ ಇದೀನಿ, ರಾಜಕೀಯನು ಹಂಗೆ ಹೀಟ್ ಆಗ್ಬಿಟ್ಟಿದೆ. ಸೊ ಈ ಸಲ ಏನ್ ಆಲೋಚನೆ ಮಾಡ್ಕೊಂಡು?
ಅಷ್ಟೊಂದು ಬಿಸಿ ಏನಿಲ್ಲ ಮೇಡಮ್, ಅಷ್ಟೊಂದು ಬಿಸಿ ಏನಿಲ್ಲ.
ರಾಜಕೀಯ ಬಿಸಿ ಇಲ್ವಾ ಅಥವಾ ಸೂರ್ಯ ಅಷ್ಟೊಂದು?
ರಾಜಕೀಯ ಅಷ್ಟೊಂದು ಬಿಸಿ ಇಲ್ಲ.
ಏನ್ ಸರ್ ಅಷ್ಟೊಂದೆಲ್ಲ ಮೊನ್ನೆ ನೋಡಿಲ್ವಾ ನೀವು, ರಾಜೀನಾಮೆ ಎಲ್ಲ ಕೊಟ್ರು.
ಅವೆಲ್ಲ ಡ್ರಾಮಾ, ಡ್ರಾಮಾ, ಅವೆಲ್ಲ ಡ್ರಾಮಾ.
ರಾಮ.
ಇಲ್ಲಿ congress ಅವರು congress ಅವ್ರನ್ನ ಸೋಲ್ಸ್ತಾರೆ, NDA candidate ಗೆಲ್ಲುತ್ತೆ ಮೇಡಮ್ ಅಷ್ಟು.
ಈಗ congress ಅವ್ರು ಒಟ್ಟಾಗಿ ಪ್ರಚಾರಕ್ಕೆ ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಪ್ರಯೋಜನ ಏನು? ಆಚೆ ಕಡೆ ಒಂದಾಗ್ತಾರ, ಒಳಗಡೆ ಎಲ್ಲ ಡಬಲ್ ಗೇಮ್ ಮಾಡಿ ಸೋಲ್ಸ್ತಾರೆ. congress ಕ್ಯಾಂಡಿಡೇಟ್ ನ congress ಅವರೇ ಸೋಲ್ಸ್ತಾರೆ.
2019ರಲ್ಲೂ ಹಿಂಗೆ ಆಗಿತ್ತಾ? ಮುನಿಯಪ್ಪ ಅವ್ರು ಡೈರೆಕ್ಟ್ ಆಗಿ ಹೇಳ್ತಾ ಇದಾರಲ್ಲ.
ಅದಕ್ಕೆ ಅಲ್ವಾ ಸೋತಿದ್ದು, ಅದಕ್ಕೆ ಅಲ್ವಾ ಸೋತಿದ್ದು KH Muniyappa ಅವರು, ಅದಕ್ಕೆ ಅಲ್ವಾ ಸೋತಿದ್ದು ಪಾಪ.
ರಮೇಶ್. ಈಗ ಜನ ಏನ್ ಹೇಳ್ತಾರೆ ಅಂದ್ರೆ ನೋಡ್ದವ್ರು, ಕೋಲಾರದಿಂದ ಹೊರಭಾಗದವ್ರು, ಎಡಗೈ ಬಲಗೈ ಸಮುದಾಯದ ಮಧ್ಯೆ ಟಿಕೆಟ್ ಫೈಟ್ ನಡೀತಾ ಇದೆ, ಕೋಲಾರ ಅಭಿವೃದ್ಧಿ ಈ ಸಮುದಾಯಗಳ ಮಧ್ಯೆ ಫೈಟಿಂಗ್ ಅಲ್ಲಿ ಇದೆಯಾ ಅಂತ.
ಇಲ್ಲ ಮೇಡಮ್, ಬೇಸಿಕಲಿ ಇಲ್ಲಿ ಯಾವ ಜನಾಂಗದ ಮಧ್ಯೆ ಏನು ಗಲಾಟೆನೇ ಇಲ್ಲ. ಅವ್ರ ರಾಜಕೀಯ ಬೇಳೆ ಬೇಯಿಸ್ಕೊಳೋದಕ್ಕೆ ಎಡಗೈ ಬಲಗೈ, ಲೆಫ್ಟ್ ರೈಟ್ ಸೆಂಟ್ರಲ್ ಜಾತಿ ರಾಜಕಾರಣ ತರ್ತಾರೆ ಹೊರತು ಜನಗಳು ಸಾಮರಸ್ಯವಾಗೇ ಇದಾರೆ.
ಜಾತಿ ರಾಜಕಾರಣ.
ಇವನ್ ಈ ಒಂದು ಹಿಂದೂ ಮುಸ್ಲಿಮ್ಸ್ ಆದ್ರೂನು ಅಷ್ಟೇ ನೋಡಿ, ಇಲ್ಲೆಲ್ಲ ನೋಡಿ, ನೀವೇ ನೋಡಿ, ಎಲ್ಲ ಅಣ್ಣ ತಮ್ಮಂದ್ರ ತರಾನೇ ಇರ್ತಾರೆ. ರಾಜಕೀಯದವರು ಅವ್ರ ಬೆಳೆ ಬೇಯಿಸ್ಕೊಳೋದಕ್ಕೆ ಇದ್ ಮಾಡ್ತಾರೆ ಅಷ್ಟೇ. ಡೆವಲಪ್ಮೆಂಟ್ ಏನೂ ಆಗಿಲ್ಲ ಮೇಡಮ್. ಕೋಲಾರ ಒಂದ್ ಮೆಡಿಕಲ್ ಕಾಲೇಜ್ ಇಲ್ಲ, District headquarter even ನೀವು ಕಂಪೇರ್ ಮಾಡಿದ್ರೆ ತುಮಕೂರಲ್ಲಿ ಯಾವ್ದಾದ್ರು ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಗಿಂತ ಕಡೆ ಆಗಿದೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್. ಯಾಕೆಂದ್ರೆ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಪೊಲಿಟಿಷಿಯನ್ಸ್ ಯಾರು ಇದಾರೆ ಅಂದ್ರೆ ಇಚ್ಛಾಶಕ್ತಿ ಇಲ್ಲ. ಯಾರು ಗೆದ್ದಿದಾರೆ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಮತ್ತೆ ನಮ್ಗೆ ಈ ಸಾಯೋರ್ಗೇನೋ ಸ್ವಲ್ಪ ಗುಟ್ಟಕ್ಕೆ ನೀರ್ ಕೊಟ್ಟಂಗೆ KC valley ಕೊಟ್ಟಿದ್ದಾರೆ. It's well and good.
But delay ಆಗ್ತಾ ಇದೆ.
Delay ಅಲ್ಲ, ಅದು ಥರ್ಡ್ ಟೆರಿಷಿಯರಿ ಟ್ರೀಟ್ಮೆಂಟ್ ಆಗ್ಬೇಕು. ಅದು ಈಗ ನಥಿಂಗ್ ಬಟ್ ಪಾಯ್ಸನಸ್ ವಾಟರ್ ಅದು. ಆ ಟೆರಿಷಿಯರಿ ಟ್ರೀಟ್ಮೆಂಟ್ ಆಗ್ಬೇಕು. ಪ್ಲಸ್ ಒಂದು ಮೆಡಿಕಲ್ ಹೆಲ್ತ್ ವಿಚಾರವಾಗಿ ಬಂದಾಗ ತುಂಬಾ ಹಿಂದ್ಗಡೆ ಇದೀರಿ ನಾವು. ನಮ್ಗೊಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಒಂದು ಮೆಡಿಕಲ್ ಕಾಲೇಜ್ ಬೇಕು. ಇಂಡಸ್ಟ್ರೀಸ್ ಏನು ಈಗ ಪರವಾಗಿಲ್ಲ, ನರ್ಸಾಪುರಲ್ಲಿ ಸ್ವಲ್ಪ ಬಂದಿದೆ, KGF ಅಲ್ಲೂ ತರ್ತಿದಾರೆ ಮೇಡಮ್ ಅವರು. ಹಂಗಾಗಿ ಇಂಡಸ್ಟ್ರೀಸ್ ಪರವಾಗಿಲ್ಲ. ನಮ್ಗೆ main KC valley tertiary treatment ಮಾಡಿಕೊಟ್ರೆ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರು ಇರೋದಿಲ್ಲಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಯಾರ ರಾಜಕಾರಣಿ. ಮತ್ತೆ ನೀವ್ ಹೇಳ್ದಂಗೆ ಎಡಗೈ ಬಲಗೈ ಅವೆಲ್ಲ ಡ್ರಾಮಾ ಮೇಡಮ್. ಅವ್ರು ಆಲ್ರೆಡಿ ಜನ ಫಿಕ್ಸ್ ಆಗಿದ್ದಾರೆ ಯಾರು ಓಟ್ ಹಾಕ್ಬೇಕು ಅಂತ. ಈ ಒಳಕಿತ್ತಾಟದಲ್ಲೇ 100% congress ಸೋಲಿಸ್ತಾರ, NDA ಗೆಲ್ತಾರ.
ಇನ್ನೊಂದು ವಿಷಯ ಸರ್, ತುಂಬಾ ಡಿಸ್ಟಿಕ್ ಗಳಲ್ಲಿ ಈಗ ನಮ್ಗೊಂದು ವಿಮಾನ ನಿಲ್ದಾಣ ಬೇಕು ಅಂತ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಕೋಲಾರ ಟ್ರಾನ್ಸ್ಪೋರ್ಟೇಶನ್ ನೋಡಿದಾಗ ಬೆಂಗಳೂರಿಗೆ ಹತ್ರ ಇದೆ, ಇಲ್ಲೊಂದು ವಿಮಾನ ನಿಲ್ದಾಣ ಏನಾದ್ರು ಬೇಕು ಅನ್ಸುತ್ತಾ?
ನೆಸೆಸಿಟಿ ಇಲ್ಲ ಮೇಡಮ್. It's 50 kilometres ನಮ್ಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟೇ ಇದೆ. 50 ಕಿಲೋಮೀಟರ್ಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇಲ್ಲಿ ತಿನ್ನಕ್ಕೆ ಊಟ ಇಲ್ದಿರೋ ವಿನ ಜುಟ್ಟಿಗೆ ಮಲ್ಲಿಗೆ ಹೋಗ್ಬೇಕಾ? ಬೇಡ. ನಮಗ್ ಬೇಕಾಗಿರೋದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್, ರೋಡ್ಸು, ಬಿಲ್ಡಿಂಗ್ಸು, ಅವನ್ನೆಲ್ಲ ಡೆವಲಪ್ಮೆಂಟ್ ಅನ್ನಲ್ಲ. ಬದುಕಕ್ಕೆ ಜನ ಬದುಕೋದಿಕ್ಕೆ ಕೆಲಸ ಬೇಕು. ಕೆಲಸ ಬೇಕು ಅಂದ್ರೆ ಇಂಡಸ್ಟ್ರೀಸ್ ಬರ್ಬೇಕು. ಮೇಜರ್ ಆಗಿ ಅಗ್ರಿಕಲ್ಚರು ಸೋರ್ಸಸ್ ಚೆನ್ನಾಗಿದೆ ನಮ್ಮಲ್ಲಿ. ಲ್ಯಾಂಡ್ಸ್ ಆಗ್ಲಿ, ಪೌಲ್ಟ್ರಿ ಡೆವಲಪ್ಮೆಂಟ್ ಆಗ್ಲಿ ನಮ್ಮಲ್ಲಿ ತುಂಬಾ ಚೆನ್ನಾಗಿದೆ. ಅಗ್ರಿಕಲ್ಚರ್ಗೆ ತುಂಬಾ ಒಳ್ಳೆ ವಾತಾವರಣ ಇದೆ ನಮ್ಮಲ್ಲಿ. ಈ ಪ್ರಪಂಚದಲ್ಲಿ ಯಾವ ಬೆಳೆ ಬೆಳೀತಾರೋ ಎಲ್ಲ ಬೆಳೆ ನಮ್ಮ ಜಿಲ್ಲೆನಲ್ಲಿ ಬೆಳೀತಾರ. ಅದಕ್ಕೆ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ನೋಡಿ. ಇಲ್ಲಿ ಏಷ್ಯಾನೆಲ್ಲ ನಂಬರ್ 2 ಟೊಮೊಟೊ ಮಾರ್ಕೆಟ್ ಇದೆ. ಅಲ್ಲಿ ನೀವು ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಬಂದ್ಬಿಟ್ರೆ ಒಂದು ಟೂ ವೀಲರ್ ಪಾಸ್ ಆಗೋದಕ್ಕೂ ಆಗಲ್ಲ, ಅಷ್ಟು ಕಂಜೆಸ್ಟೆಡ್ ಇದೆ. ಅದನ್ನ ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಮಾಡಿ ದೊಡ್ಡದ್ ಮಾಡ್ಕೊಡ್ಬೇಕು. ಒಂದ್ ಮೆಡಿಕಲ್ ಕಾಲೇಜ್ ಬೇಕು, ಒಂದ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಮತ್ತೆ ಒಂದು KC valley tertiary treatment ಆದ್ರೆ ಸಾಕು ಮೇಡಮ್.
ಸರ್, ನಿಮ್ ಹೆಸರು?
ಸಂತೋಷ ಅಂದ್ಬಿಟ್ಟು.
ಏನ್ ಸರ್, ಕೋಲಾರ ರಾಜಕಾರಣ ಇಷ್ಟೊಂದು ಸೌಂಡ್ ಮಾಡ್ತಾ ಇದೆ, ಈ ಸತಿ ಏನೆಲ್ಲ ಆಲೋಚನೆ ಇಟ್ಕೊಂಡು ನೀವು ಮತದಾನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರು ಕೊಡ್ಬೇಕು ಅನ್ಕೊಂಡಿದೀವಿ ಓಟು.
ಈಗ ಅಭಿವೃದ್ಧಿ ಅಂದ್ರೆ ಸರ್, ಭರವಸೆ ಅಂತೂ ಎಲ್ಲರೂ ಕೊಡ್ತಾರೆ, ನಾವ್ ಅದ್ ಮಾಡ್ತೀವಿ, ನಾವ್ ಇದ್ ಮಾಡ್ತೀವಿ. ಎಸ್ಪೆಷಲಿ ಕೋಲಾರ ವಿಷಯ ಅಂತ ಬಂದಾಗ ರೋಡ್ ಇರ್ಬೋದು ಅಥವಾ ಮಾರ್ಕೆಟ್ ವ್ಯವಸ್ಥೆ ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಇಂಥದ್ದೆಲ್ಲ ಪ್ರಸ್ತಾಪ ಎಲ್ಲರೂ ಮಾಡ್ತಾರೆ.
ಹೌದು,
ಇವ್ರು ಅಭಿವೃದ್ಧಿ ಮಾಡ್ತಾರೆ ಅಂತ ಹೆಂಗ್ ಸರ್ ಭರವಸೆ ಇಡೋದು?
ಭರವಸೆ ಬಿಟ್ರೆ ಇನ್ನೇನು ನಿರೀಕ್ಷೆ ನಮ್ಗಿಲ್ಲ. ಭರವಸೆನೇ ಇಡ್ಬೇಕಲ್ವಾ?
ಸಾಧ್ಯವಾದಷ್ಟು ಕೆಲಸ ಮಾಡ್ತಾರೆ, ಇಂಥವ್ರು ಮಾಡ್ಬೋದು ನಿರೀಕ್ಷೆ ಇಟ್ಕೊಂಡೆ ವೋಟ್ ಹಾಕ್ತೀವಿ. ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ನಾಗರಿಕರು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ?
ಈ congress ಅಲ್ಲಿ ಫುಲ್ ಫೈಟ್ ಆಯ್ತು ಟಿಕೆಟ್ಗೋಸ್ಕರ. ಅಂತವೆಲ್ಲ ರಾಜಕಾರಣದಲ್ಲಿ ಮಾಮೂಲಿ ಅಂತೀರಾ ಅಥವಾ ಇಂಥದ್ದು ಜನರ ಮುಂದೆ ಆಗಬಾರ್ದು ಅಂತ ಹೇಳ್ತೀರಾ? ಪ್ರಜಾಪ್ರಭುತ್ವ ವ್ಯವಸ್ಥೆ
ಆಗ್ಬಾರ್ದು, ಆಗ್ಬಾರ್ದು.
ಕಾರಣ
ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅದು ಸಾರ್ವಜನಿಕರಿಗೆ ರಾಜಕೀಯ ಅಂದ್ರೇನೆ ಒಂದು ಕೆಟ್ಟ ಭಾವನೆ ಹುಟ್ಟಾಗತ್ತೆ, ಒಂದು ಅಸಹ್ಯ ಹುಟ್ಟೋ ಅಂತ ನಡವಳಿಕೆ ಆಗೋಗತ್ತೆ ಅಂತ. ಅಕಸ್ಮಾತ್ ಯಾರನ್ನು ಯುವಜನತೆ ಬರ್ಬೇಕಾದ್ರೂ ಕೂಡ 100 ಸಾರಿ ಯೋಚನೆ ಮಾಡ್ತಾರೆ, ರಾಜಕೀಯ ಅಯ್ಯೋ ಬೇಡಪ್ಪ ಅನ್ನೋದು.
ಈಗ ಕೋಲಾರದಲ್ಲಿ ಏನ್ ಇನ್ನು ಅಭಿವೃದ್ಧಿ ಆಗ್ಬೇಕನ್ಸುತ್ತೆ ಸರ್? 5 ವರ್ಷ ಮುನ್ಸ್ವಾಮಿ ಅವರು ಏನ್ ಕೆಲಸ ಮಾಡಿದ್ದಾರೆ, ಇನ್ನು ಏನ್ ಮಾಡ್ಬೇಕಾಗಿತ್ತು? ಅವರ ಕಾರ್ಯವೈಖರಿ ನಿಮಗೆ ಖುಷಿ ತಂದಿದೆ? ಅವ್ರ ಕೆಲಸ ಮಾಡಿ ತೃಪ್ತಿ ಇದೆಯಾ?
ಇಲ್ಲ ಮೇಡಮ್, ಅಭಿವೃದ್ಧಿ ಕಾರ್ಯಗಳೇನು ಮಾಡಿಲ್ಲ. ನಿರೀಕ್ಷೆ ಇಟ್ಕೊಂಡು ಅವ್ರನ್ನ ಗೆಲ್ಲಿಸೋದು ಕೋಲಾರಲ್ಲಿ, ಬಟ್ ಅವ್ರು ಕೋಲಾರ್ನಲ್ಲಿ ಏನೂ ಮಾಡ್ಲಿಲ್ಲ. ಅವರು ಇವಾಗ ಅವ್ರನ್ನ ನಿಲ್ಲಿಸಿ ಕೇಳ್ಬೋದು ನಾವು, ನೀವು 5 ವರ್ಷದಿಂದ ನಿಮ್ಮ ಏನು ಕೊಡುಗೆ ಏನು ಕೋಲಾರ್ಗೆ ಅನ್ಬಿಟ್ಟು. ಏನು ಇಲ್ಲ ಮೇಡಮ್, ಸದ್ಯಕ್ಕೇನು ಇಲ್ಲ. ಮಾಡಿದ್ರೆ ಕನಿಷ್ಠ ಪಕ್ಷ ನೆನಪಿನಲ್ಲಿ ಇಟ್ಕೊಂಡು ಅದನ್ನ ಮಾಡ್ಬೋದಾಗಿತ್ತು. ಬಟ್ ಅವ್ರಿಗೆ ಸಹಾಯ ಮಾಡೋರಿದ್ದಾರೆ ಅಲ್ಪರ್ಸ್, ಸರಿಯಾಗಿ ಅವ್ರಿಗೆ ಉತ್ತೇಜನ ಕೊಡ್ಲಿಲ್ಲ ಅಭಿವೃದ್ಧಿಗೆ.
ಈ ತರದೆಲ್ಲ ಗೊಂದಲಗಳಾದಾಗ ಮತದಾರರಿಗೂ ಗೊಂದಲಗಳಾಗುತ್ತಾ ಸರ್? ಅಭ್ಯರ್ಥಿಗಳು ಯಾರು, ಅವ್ರ ಹೆಸರುಗಳು ಏನು ಅಂತೇಳಿ?
ಖಂಡಿತ ಗೊಂದಲ ಆಗ್ತಾ ಇದೆ. ಯಾರನ್ನ ಗೆಲ್ಸ್ಬೇಕು ಯಾರನ್ನ ಬಿಡ್ಬೇಕು ಅನ್ನೋ ಒಂದು ಜಿಜ್ಞಾಸೆಯಲ್ಲಿದ್ದಾರೆ ಜನ. ಪಾರ್ಟಿ ನೋಡಿ ಆಗ್ಬೇಕಾ ಅಥವಾ ಜನಗಳು ನೋಡಿ ಆಗ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಪರಿಸ್ಥಿತಿ ಆ ರೀತಿ ಆಗೋದೆ ಕೋಲಾರ್ದು. congress ಸುಮಾರು ವರ್ಷಗಳಿಂದ ಇದ್ದು ಏನೂ ಆಗ್ಲಿಲ್ಲ ನೆನಪಿನಲ್ಲಿ ಇಟ್ಕೊಳ್ಳೋ ಅಂತವು. ಬಟ್ ಅವ್ರನ್ನ ಪದೇ ಪದೇ ಕೋಲಾರ ಜನ ಗೆಲ್ಲಿಸ್ತಾ ಇರೋದೇ ವಿಪರ್ಯಾಸ ಅದು. ಮೂರನೇ ಬಾರಿ ಇವ್ರ ನಿರೀಕ್ಷೆ ಇಟ್ಕೊಂಡು ಇವ್ರನ್ನ ಗೆಲ್ಸಿದ್ವಿ, ಇವ್ರ ಕಡೆಯಿಂದ ಏನೂ ಆಗ್ಲಿಲ್ಲ ನಮ್ಗೆ, ಹಾಗಾಗಿದೆ.
ಈಗ ಮೈತ್ರಿ ಅಭ್ಯರ್ಥಿನ ಅಥವಾ congress?
ಮೈತ್ರಿ ಅಭ್ಯರ್ಥಿ ಬಿಜೆಪಿ, ಇದು ದಳ ಬಿಜೆಪಿ ಅಭ್ಯರ್ಥಿ ನಮ್ಮ. ಇದನ್ನು ನಿರೀಕ್ಷೆ ಇಟ್ಕೊಂಡು ವೋಟ್ ಮಾಡ್ತಾ ಇದ್ದೀವಿ.
ಒಂದು ಅವಕಾಶ.
ಅವಕಾಶ ಕೊಡೋಣ ಅನ್ಬಿಟ್ಟು, ಯಾಕಂದ್ರೆ ಅವ್ರಿಗೆ ಏನು ಉಪಯೋಗ ಇಲ್ಲದೆ ಅಷ್ಟೊತ್ತಿ ಅವಕಾಶ ಕೊಟ್ವಿ, ನೋಡೋಣ ಇವ್ರನ್ನ. ಅದು ಬಿಟ್ರೆ ಇನ್ನೇನು ನಿರೀಕ್ಷೆಗಳಿಲ್ಲ ನಮ್ದು.
ಈಗ ಜೆಡಿಎಸ್ ಭದ್ರಕೋಟೆ ಇದು Kolar in the sense strength ಜಾಸ್ತಿ ಇದೆ.
Kolar
ಲಾಸ್ಟ್ ಟೈಮ್ ಬಿಜೆಪಿ ಅವ್ರು ಗೆದ್ರು, ಅದು congress ನ ಒಳ್ಳೆಟಿನಿಂದಾನೇ ಆ ತರ ಆಯ್ತು ಅಂತ ಮುನಿಯಪ್ಪ ಅವರೇ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಈಗ ಜೆಡಿಎಸ್ ಗೆ ಕ್ಷೇತ್ರ ಬಿಟ್ಕೊಟ್ಟಿದ್ದಾರೆ ಬಿಜೆಪಿ ಅವರು. ಇದು ಓಕೆನಾ ನಿಮ್ಗೆ? ಅಂದ್ರೆ ಆ ಮೈತ್ರಿ ಅಲ್ಲಿ ಬಿಜೆಪಿ ಕೊಡ್ಬೇಕಾಗಿತ್ತಾ ಅಥವಾ ಜೆಡಿಎಸ್ ಕೊಡ್ಬೇಕಾಗಿತ್ತಾ?
ಇಲ್ಲ, ಮೈತ್ರಿ ಒಳ್ಳೆ ಬೆಳವಣಿಗೆನೆ. ಇಬ್ರು ಸೇರಿ ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಮಾಡಬಹುದು, ನೆನಪಿನಲ್ಲಿ ಉಳಿಯುವಂತದ್ ಮಾಡಬಹುದು. ಇದೊಂದು ಅವಕಾಶ ಅವ್ರಿಗೆ ಮಾಡಬಹುದು ಅನ್ನೋ ಆಸೆ ಇದೆ ನಮ್ಗೆ, ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ಯಾಕಂದ್ರೆ ಆದ್ರೂ ವ್ಯಕ್ತಿ ಯಾರು ಗೊತ್ತಿಲ್ಲ, ಪರಿಚಯ ಇಲ್ಲ ಕೋಲಾರ್ಗೆ, ಆದ್ರೂ ಕೂಡ ನಿರೀಕ್ಷೆ ಇಟ್ಕೊಂಡು ಮಹೇಶ್ ಬಾಬುನೇ, ಮಲ್ಲೇಶ್ ಬಾಬುನೇ ನಿರೀಕ್ಷೆ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಮಲ್ಲೇಶ್ ಬಾಬು.
ಯಾಕಂದ್ರೆ ಹಿಂದೆ ಇದ್ದವ್ರು ಏನು ಮಾಡ್ಲಿಲ್ಲ, ನೋಡೋಣ ಮತ್ತೆ.
ಒಂದ್ ಕಡೆ ಕಚ್ಚಾಟದ ರಾಜಕಾರಣ ಕೋಲಾರದಲ್ಲಿ, ಇನ್ನೊಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ ನೋಡೋದಾದ್ರೆ ಕುಮಾರಸ್ವಾಮಿ ಅವರು ಒಂದ್ಸತಿ congress ಜೊತೆ ಮೈತ್ರಿ ಮಾಡ್ಕೋತಾರೆ, ಇನ್ನೊಂದ್ಸತಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೋತಾರೆ. ಸೊ ಇದು ಒಳ್ಳೆ ಬೆಳವಣಿಗೆ ಅನ್ಸುತ್ತಾ ಸರ್, ಅಥವಾ ಅಧಿಕಾರಕ್ಕೋಸ್ಕರ ಯಾವ ಮಿನಿಟ್ ಬೇಕಾದ್ರೆ ಚೇಂಜ್ ಆಗ್ತಾರೆ ಅಂತ ಅನ್ಸುತ್ತಾ?
ಇಲ್ಲ, ಒಂದು ಅಷ್ಟೋ ಇಷ್ಟು ಅಭಿವೃದ್ಧಿನ ಕುಮಾರಸ್ವಾಮಿ ಅವ್ರ ಕಡೆಯಿಂದ ನಿರೀಕ್ಷೆ ಮಾಡಬಹುದು. ಹೋದ್ ಸತಿ ಅವರು ರಾಜ್ಯದ ಮುಖ್ಯಮಂತ್ರಿ ಆದಾಗ ಅದನ್ನ ನೋಡ್ಕೊಂಡು ಅವ್ರ ಮೇಲೆ ನಿರೀಕ್ಷೆ ಇಡ್ಬೋದು, ಖಂಡಿತ ಇಡ್ಬೋದು. ಅವ್ರು ಇವಾಗ ಕೋಲಾರಲ್ಲಿ ಮಾಡಿಸ್ತಾರೆ ಅನ್ನೋ ಆಸೆ ಇದೆ. ಜೊತೆಗೆ ಬಿಜೆಪಿ ಅವರು ಕೈ ಜೋಡಿಸ್ತಾರೆ, ಖಂಡಿತ ಜೋಡಿಸ್ತಾರೆ. ಕೋಲಾರ್ಗೆ ಅಭಿವೃದ್ಧಿ ಆಗ್ಬೇಕು, ಪ್ರತಿಯೊಬ್ಬರಿಗೂ ಅದು ಆಸೆ ಇದೆ. ನೋಡ್ಬೇಕೇನಾಗತ್ತೆ.
ಸರ್, ನಿಮ್ ಹೆಸರು?
ಪ್ರಕಾಶ್ ಅಂತ ಮೇಡಮ್. ನಾನು ತುಂಬಾ ಹಳಬ ಬಿಜೆಪಿ ಕಾರ್ಯಕರ್ತ. ನಾವು ಇಷ್ಟು ದಿವಸ ಹೂವನ್ನ ತಲೆ ಮೇಲೆ ಇಟ್ಕೊಂಡಿದ್ವಿ. ಈ ಸಲ JDS ನ ತಲೆ ಮೇಲೆ ಇಟ್ಕೊಂಡು ಹೂದ್ ರೂಪದಲ್ಲಿ ಹಾಕಿ ನಾವು ಈ ಸಲ ಗೆಲ್ಸೇ ಗೆಲ್ಸ್ತೀವಿ. NDA ಬರ್ಬೇಕು, ಮೋದಿ ಮತ್ತೆ ಪ್ರಧಾನಿ ಆಗ್ಬೇಕು.
ಈಗ ಬಿಜೆಪಿ ಅವರು ಇಲ್ಲಿ ಹಾಲಿ ಸಂಸದರಿದ್ದಾರೆ, ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ, ಏನ್ ಪ್ರಯೋಜನ ಆಗ್ಲಿಲ್ಲ, ನಮ್ ಕೆಲ್ಸ ಆಗಿಲ್ಲ. ನಿಮ್ ಪ್ರಕಾರ?
ನಮ್ಗೆ ಆಗಿದೆ ಮೇಡಮ್, ಯಾವಾಗ ಫೋನ್ ಮಾಡ್ಲಿ ಸ್ಪಂದಿಸಿದ್ದಾರೆ. ನಾನು ಸಾಮಾನ್ಯ ಕಾರ್ಯಕರ್ತ, ನಾನೇನ್ ಯಾವುದೇ ಹುದ್ದೆಯಲ್ಲಿ ಇಲ್ಲ ಬಿಜೆಪಿಯಲ್ಲಿ. ನಾವು ಫೋನ್ ಮಾಡಿದ್ರೂ ಸ್ಪಂದಿಸಿದ್ದಾರೆ. ನಮ್ಗೆ ಯಾವತ್ತೇ ಆಗ್ಲಿ ನನ್ನ ಮಾತಾಡ್ಸಿದ್ದಾರೆ. ನಮ್ಗೆ ಒಳ್ಳೆ MP Muniswamy ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಹಿಂದೂ ಪ್ರೇಯರ್ ಬ್ರ್ಯಾಂಡ್ ಆಗಿದ್ರು ನಮ್ಮ ಇಡೀ ಕರ್ನಾಟಕದಲ್ಲಿ. ನಮ್ಮ ತುಂಬಾ ಕಾರ್ಯಗಳು ಮಾಡಿದ್ದಾರೆ ಹಿಂದೂಗಳ ಪರವಾಗಿ. ಸಾಕು, ನಮ್ಗೆ ತೃಪ್ತಿ ಇದೆ. ಅವರು 5 ವರ್ಷ ಚೆನ್ನಾಗಿ ಮಾಡಿದ್ದಾರೆ.
ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಏನಾದ್ರು ಬೇಜಾರಿದ್ಯಾ?
ಬೇಜಾರಿದೆ, ಆದ್ರೆ NDA Modi ಅವರು ಯಾವ ತರ ಮಾಡಿದಾರೋ ಆ ತರ ಫಾಲೋ ಆಗ್ತೀವಿ ನಾವು.
ಕೋಲಾರದಲ್ಲಿ ಇನ್ನೂ ಏನ್ ಅಭಿವೃದ್ಧಿ ಕೆಲಸ ಆಗ್ಬೇಕು ನಿಮ್ ಪ್ರಕಾರ?
ನಮ್ ಕೋಲಾರದ ಅಭಿವೃದ್ಧಿ ಹೇಳ್ಬೇಕು ಅಂದ್ರೆ ಒಂದು ಬುಕ್ಕೇ ಬರಿಬೋದು. ಯಾಕಂದ್ರೆ 75 ವರ್ಷದಿಂದ ಏನೂ ಮಾಡಿಲ್ಲ ನಮ್ಮ ಕೋಲಾರಕ್ಕೆ. ಆದ್ರೆ ಈಗ ಮಾಡ್ಕೊಂಡು ಹೋಗ್ಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅನುದಾನಗಳು ಏನೇನಿದೆಯೋ ಅದೆಲ್ಲ ತಗೊಂಡು ಕ್ಲೀನಾಗಿ ಮಾಡ್ಕೊಂಡು ಹೋದ್ರೆ MP ಇದಾಗ್ತಾರೆ. ಯಾಕಂದ್ರೆ ಒಬ್ಬೇ MP ಇಲ್ಲಿ 40 ವರ್ಷ ಆಗಿದ್ರು, ಅವ್ರು ಏನು ಮಾಡಿಲ್ಲ ನಮ್ಗೆ.
ಸರ್, ನಿಮ್ ಹೆಸರು?
ಮಲ್ಲಿಕಾರ್ಜುನ್.
ಸರ್, ಈ ಸತಿ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿರೋ ಚರ್ಚೆಗೆ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು, ಇನ್ನೊಂದ್ ಕಡೆ ಮೋದಿ ವರ್ಚಸ್ಸು ಅಂತ ಹೇಳ್ತಾರೆ. ಸೊ ಏನ್ ಯೋಚನೆ ಮಾಡ್ತಿದ್ದೀರಾ ನೀವು ವೋಟ್ ಮಾಡಕ್ ಮುಂಚೆ?
ಗ್ಯಾರಂಟಿ ಯೋಜನೆಗಳಂದ್ರೆ ಮೋದಿ ಗ್ಯಾರಂಟಿ ಬೇಕಾ, ನಮ್ಮ congress ಅವ್ರ ಗ್ಯಾರಂಟಿ ಬೇಕಾ? congress ಅವ್ರ ಗ್ಯಾರಂಟಿ ಏನಿಲ್ಲ ಮೇಡಮ್.
ಇವರು ಗ್ಯಾರಂಟಿ ಕೊಟ್ಟಿದ್ದಾರೆ, ನಾವ್ ಯೋಜನೆ ಜಾರಿಗೆ ತಂದಿದೀವಿ ಅಂತಾರೆ.
ಗ್ಯಾರಂಟಿ ಹೆಚ್ಚು ಗ್ಯಾರಂಟಿ ಎಲ್ಲ ಆಗ್ತದೆ, ಅಲ್ಲಿ ಅಭಿವೃದ್ಧಿ ಕಡಿಮೆ ಆಗ್ತದೆ. ಹೌದು, ಇವ್ರು ಬರೋ ದುಡ್ಡೆಲ್ಲ ಬಡ್ಜೆಟ್ ಎಲ್ಲ ಗ್ಯಾರಂಟಿಗಳಿಗೆಲ್ಲ ಆಗ್ತಾ ಇದ್ರೆ ಅಭಿವೃದ್ಧಿಗೆಲ್ಲ ಆಗ್ತದೆ. ರಸ್ತೆಗಳು ನೋಡಿದ್ರೆ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಅತಿ ವರ್ಸ್ಟ್ ರಸ್ತೆಗಳಿರೋದು ಕರ್ನಾಟಕದಲ್ಲಿ. ಇವಾಗ ಕೇರಳ ತಗೊಳ್ಳಿ, ತಮಿಳ್ನಾಡು ತಗೊಳ್ಳಿ, ಇನ್ಫ್ರಾಸ್ಟ್ರಕ್ಚರ್ಗೆ ಅವರು ಅತಿ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾರೆ.
ಮತ್ತೆ
ಮತ್ತೆ ಇವಾಗ ಮಾರ್ಕೆಟ್ ವಿಷಯ ಮತ್ತೆ ಈ ನೀರಾವರಿ ವಿಷಯ ಅದು ತುಂಬಾ ಹಿಂದೆ ಉಳಿದಿದೆ ಕೋಲಾರ. ರೈತರು ತುಂಬಾ ಕಂಪ್ಲೇಂಟ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ.
ಹೌದು, ಖಂಡಿತ. ಇವಾಗ ಇರೋದ್ರಲ್ಲಿ KC valley ಅನ್ನೋದು ಬಿಟ್ಟು ಅದು ಸ್ವಲ್ಪ ಉಸಿರಾಡ್ಬೋದು ಅಷ್ಟೇ. ಅದಿಲ್ಲ ಅಂತಂದ್ರೆ ಮಳೆ ಒಂದು ವರ್ಷದಿಂದ ಒಂದು ದಿನಾನು ಮಳೆನೇ ಬಿದ್ದಿಲ್ಲ. ಅದು ಬಯಲುಸೀಮೆ ಪ್ರದೇಶ ಆಗೋದ್ರಿಂದ ವಾಟರ್ ಸೋರ್ಸ್ ಅನ್ನೋದು ಅಲ್ಲಿಲ್ಲ, ನದಿ ಯೋಜನೆಗಳು ಯಾವೂ ಇಲ್ಲ ಇಲ್ಲಿ. ಅದರಿಂದ ಸ್ವಲ್ಪ ಬರಪೀಡಿತ ಪ್ರದೇಶ ಆಗಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.